ಇಲ್ಲಿ ಸೋನಿಯಾ ಗಾಂಧಿ ಮೇಲಿರುವುದು ರಾಷ್ಟ್ರದ್ರೋಹದ ಆರೋಪ. ತಮ್ಮ ಬುಡಕ್ಕೆ ಬೆಂಕಿ ಬಿದ್ದಾಗ ಮಾತಾಡ್ಬೇಕು ತಾನೆ, ಮತ್ತ್ಯಾಕೆ ಇವರು ಸುಮ್ಮನಿದ್ದಾರೆ? ಚೈನಾದೊಂದಿಗೆ ಒಂದು ಒಪ್ಪಂದವನ್ನ ಮಾಡ್ಕೊಳ್ತೀರಿ, ಅದ್ಯಾವ ಒಪ್ಪಂದ, ಯಾಕಾಗಿ ಮಾಡ್ಕೊಂಡ್ರಿ? ಭಾರತ ವಿರೋಧಿಗಳ ಜೊತೆ ಮಾತಾಡುವಂತ ಅಂಥ ದೊಡ್ಡ ವಿಷಯ ಏನಿತ್ತಪ್ಪ? ಇಂತಹ ಗಂಭೀರ ಪ್ರಶ್ನೆಗಳಿಗೆ ಅಮ್ಮ ಮಗ ಇಬ್ರು ಉತ್ತರ ಕೊಡ್ಬೇಕಲ್ವ? ಇವರ ಈ ಮೌನಕ್ಕೆ ಕಾರಣ ಆದ್ರೂ ಏನು? ನಮಸ್ಕಾರ. ಕಾಂಗ್ರೆಸ್ ಮಾಜಿ ಅಧ್ಯಕ್ಷೆ ಸೋನಿಯಾ ಗಾಂಧಿಗೆ ಸೋರೋಸ್ ಅನ್ನುವಂಥ ಒಂದು ಸಂಸ್ಥೆ ಜೊತೆ ನಂಟಿದೆ ಅಂತ ಬಿಜೆಪಿ ಆರೋಪ ಮಾಡಿದೆ. ಯಾವುದು ಈ ಸೋರೋಸ್ ಸಂಸ್ಥೆ? ಕಾಶ್ಮೀರ ಪ್ರತ್ಯೇಕ ರಾಷ್ಟ್ರ ಆಗ್ಬೇಕು ಅಂತ ಬೆಂಬಲವನ್ನ ಸೂಚಿಸುವಂತ ಒಂದು ಸಂಸ್ಥೆ ಇದು. ಇಂಥ ಸಂಸ್ಥೆಯೊಂದಿಗೆ ಸೋನಿಯಾ ಗಾಂಧಿ ನಂಟನ್ನ ಹೊಂದಿದ್ದಾರೆ ಅಂತ ಬಿಜೆಪಿ ಎಂಪಿ ನಿಶಿಕಾಂತ್ ದುಬೆ ಹೇಳಿದ್ದಾರೆ.
फ्रेंच का, जिसने कि एक रिपोर्ट निकाली है, उसने ये कहा है सर कि एक संस्था है OCCRP, Organised Crime and Corruption Project, और उसके साथ GACC है और सोरेस फाउंडेशन, ये उसको मदद करता है। यूएस गवर्नमेंट और सोरेस फाउंडेशन OCCRP चलाता है। OCCRP का क्या काम है? भारत की पार्लियामेंट को कैसे बंधक बनाना, कैसे नहीं चलने देना। कि ओपन सोसाइटी फाउंडेशन के सलील शेट्टी जो भारत जोड़ो आंदोलन में गए, उनसे आपका क्या संबंध है? इल्हान उमर, रो खन्ना और बारबारा अली, जिन्होंने कि माननीय प्रधानमंत्री के कार्यक्रम का विरोध किया यूएस में, उसके साथ आपने मीटिंग की।
ಸೋನಿಯಾ ಗಾಂಧಿ ಮತ್ತೆ ರಾಹುಲ್ ಗಾಂಧಿ ಮೇಲೆ ಈ ರೀತಿಯ ಒಂದು ಅನುಮಾನ ಬರುವುದಕ್ಕೆ ಕಾರಣ ಅವರು ನಡ್ಕೊಂಡಿರುವಂತಹ ರೀತಿ. ತಮ್ಮ ಬುಡಕ್ಕೆ ಬೆಂಕಿ ಬಿದ್ದಾಗ ಮಾತಾಡ್ಬೇಕು ತಾನೆ, ಮತ್ತ್ಯಾಕೆ ಇವರು ಸುಮ್ಮನಿದ್ದಾರೆ? ಇವರ ಈ ಮೌನಕ್ಕೆ ಕಾರಣ ಆದ್ರೂ ಏನು? ಗಾಂಧಿ ಕುಟುಂಬದ ಅಮ್ಮ ಮಗನ ಮೇಲೆ ಇದೊಂದೇ ಆರೋಪ ಇರೋದಲ್ಲ, ಇವರ ಮೇಲೆ ಇಂಥದ್ದೇ ಅನೇಕ ಆರೋಪ ಇದೆ. ಇದ್ರ ಬಗ್ಗೆ ಜನರು ಪ್ರಶ್ನೆ ಕೂಡ ಮಾಡ್ತಿದ್ದಾರೆ. ಆದ್ರೆ ಇದ್ರ ಬಗ್ಗೆ ಅಮ್ಮ ಮಗ ತುಟಿಕ್ ಪಿಟಿಕ್ ಅಂತಿಲ್ಲ. ಬೇರೆ ದೇಶದವರು ಅದಾನಿ ಮೇಲೆ ವಂಚನೆಯ ಆರೋಪವನ್ನ ಮಾಡ್ತಾರೆ. ಇದು ಅವರ ವ್ಯವಹಾರಕ್ಕೆ ಸಂಬಂಧಿಸಿರುವಂತಹ ವಿಚಾರ, ಇದು ಅವರ ವೈಯಕ್ತಿಕ ವಿಚಾರ, ಇದು ರಾಷ್ಟ್ರದ್ರೋಹದ ವಿಚಾರ ಅಲ್ಲ. ರಾಷ್ಟ್ರದ್ರೋಹ ಮಾಡ್ತಿದ್ದಾರೆ ಅನ್ನುವಂತಹ ಆರೋಪ ಅದಾನಿ ಮೇಲಿಲ್ಲ. ಆದ್ರೂ ಕೂಡ ಈ ಅಮ್ಮ ಮಗ ಇಬ್ರು ಅದಾನಿ ಅದಾನಿ ಅಂತ ಜಪ ಮಾಡ್ತಿದ್ದಾರೆ. ಆದ್ರೆ ಈಗ ಇಲ್ಲಿ ಸೋನಿಯಾ ಗಾಂಧಿ ಮೇಲಿರುವುದು ರಾಷ್ಟ್ರದ್ರೋಹದ ಆರೋಪ. ಇದ್ರ ಬಗ್ಗೆ ಅಮ್ಮ ಮಗ ಇಬ್ರು ಬಾಯೇ ಬಿಡ್ತಿಲ್ಲ. ಇವರಿಬ್ರು ಉತ್ತರಿಸಬೇಕಾದ ಅನೇಕ ಪ್ರಶ್ನೆ ಇದೆ. ಮೊದಲನೇ ಪ್ರಶ್ನೆ ಯಾವುದು ಅಂದ್ರೆ, ಇಂಡಿಯಾ ಮತ್ತು ಚೈನಾದ ಗಡಿಯಲ್ಲಿ ಉದ್ವಿಗ್ನ ಪರಿಸ್ಥಿತಿ ಇತ್ತು. ಅಂತಹ ಉದ್ವಿಗ್ನ ಪರಿಸ್ಥಿತಿಯಲ್ಲೂ ರಾಹುಲ್ ಗಾಂಧಿ ದೆಹಲಿಯ ಚೀನಾ ರಾಯಭಾರಿ ಕಚೇರಿಗೆ ಗುಟ್ಟಾಗಿ ಭೇಟಿ ನೀಡ್ತಾರೆ. ಆದ್ರೆ ರಾಹುಲ್ ಗಾಂಧಿ ಈ ರಾಯಭಾರಿ ಕಚೇರಿಗೆ ಭೇಟಿ ನೀಡಲೇ ಇಲ್ಲ ಅಂತ ಕಾಂಗ್ರೆಸ್ನವರು ವಾದಿಸ್ತಾರೆ. ಆದ್ರೆ ಯಾವಾಗ ಚೈನಾದ ಒಂದು ಮಾಧ್ಯಮ ಈ ಒಂದು ಸುದ್ದಿಯನ್ನ ಪ್ರಕಟ ಮಾಡುತ್ತೋ ಆಗ ಕಾಂಗ್ರೆಸ್ನವರು ಹೌದು ರಾಹುಲ್ ಗಾಂಧಿ ಹೋಗಿದ್ದಾರೆ ಅಂತ ಒಪ್ಕೊಳ್ತಾರೆ. ಈ ವಿಷಯದ ಬಗ್ಗೆ ರಾಹುಲ್ ಗಾಂಧಿ ಅವರನ್ನ ಜನರು ಎಷ್ಟೇ ಪ್ರಶ್ನೆ ಮಾಡಿದ್ರು ರಾಹುಲ್ ಗಾಂಧಿ ಅವರು ಮಾತ್ರ ಬಾಯೇ ಬಿಟ್ಟಿಲ್ಲ. ಯಾಕೆ ರಾಹುಲ್ ಗಾಂಧಿ ಅವರೇ ಚೈನಾದ ರಾಯಭಾರಿ ಕಚೇರಿಗೆ ನೀವು ಭೇಟಿ ನೀಡಿದ್ರಿ, ಅಲ್ಲಿ ಏನು ಮಾತಾಡಿದ್ರಿ, ಈ ಬಗ್ಗೆ ನಮ್ ಜನರಿಗೆ ಗೊತ್ತಾಗ್ಬೇಕಲ್ವಾ? ಇದ್ರ ಬಗ್ಗೆನೂ ಒಂದ್ ಸ್ವಲ್ಪ ಹೇಳಿ. ರಾಹುಲ್ ಗಾಂಧಿ ಅವರೇ, ನಿಮ್ಮ ಎರಡನೇ ಪ್ರಶ್ನೆ ಏನು ಅಂದ್ರೆ, ನೀವು ಟಿಬೆಟ್ಗೆ ಹೋಗ್ತೀರಿ, ಅಲ್ಲಿ ಚೀನಾದ ಒಬ್ಬ ಅಧಿಕಾರಿಯನ್ನ ಗುಟ್ಟಾಗಿ ನೀವು ಭೇಟಿ ಮಾಡ್ತೀರಿ. ನೀವು ಯಾಕಾಗಿ ಭೇಟಿ ಮಾಡಬೇಕಿತ್ತು? ಅಷ್ಟೊಂದು ಗೌಪ್ಯವಾಗಿ ಭೇಟಿಯಾಗಿ ಮಾತಾಡುವಂತಹ ವಿಚಾರ ಆದ್ರೂ ಏನಿತ್ತು? ಇದ್ರ ಬಗ್ಗೆನೂ ನಮ್ಮ ಜನರಿಗೆ ಸ್ವಲ್ಪ ಹೇಳಿ, ಜನರಿಗೂ ಗೊತ್ತಾಗ್ಲಿ. ನಿಮ್ಗಿರುವಂತಹ ಮೂರನೇ ಪ್ರಶ್ನೆ ಏನು ಅಂದ್ರೆ, 2020ರಲ್ಲಿ ನೀವು ಮತ್ತು ನಿಮ್ಮ ತಾಯಿ ಚೈನಾದೊಂದಿಗೆ ಒಂದು ಒಪ್ಪಂದವನ್ನ ಮಾಡ್ಕೊಳ್ತೀರಿ. ಅದ್ಯಾವ ಒಪ್ಪಂದ, ಯಾಕಾಗಿ ಮಾಡ್ಕೊಂಡ್ರಿ? ಇದ್ರ ಬಗ್ಗೆ ಜನ ನಿಮ್ಮನ್ನ ಎಷ್ಟೇ ಪ್ರಶ್ನೆ ಮಾಡಿದ್ರು ನೀವಂತೂ ಬಾಯೇ ಬಿಟ್ಟಿಲ್ಲ. ಒಪ್ಪಂದ ಮಾಡಿಕೊಳ್ಳುವಂತಹ ವಿಚಾರ ಏನಿತ್ತು? ಇದ್ರ ಬಗ್ಗೆ ನಮ್ ಜನರಿಗೆ ಸ್ವಲ್ಪ ಗೊತ್ತಾಗ್ಲಿ, ಇದ್ರ ಬಗ್ಗೆನೂ ನೀವು ಹೇಳ್ಬೇಕಲ್ವಾ? ಯಾಕಾಗಿ ಜನರ ಈ ಪ್ರಶ್ನೆಗೆ ನೀವು ಉತ್ತರಿಸ್ತಿಲ್ಲ? ನಿಮ್ಗಿರುವಂತಹ ನಾಲ್ಕನೇ ಪ್ರಶ್ನೆ ಏನು ಅಂದ್ರೆ, 2024ರಲ್ಲಿ ನೀವು ವಿದೇಶಕ್ಕೆ ಹೋಗ್ತೀರಾ, ಅಲ್ಲಿ ಭಾರತ ವಿರೋಧಿಗಳನ್ನ ಭೇಟಿ ಆಗ್ತೀರಾ, ಅವರ ಜೊತೆ ಕೂತು ಮಾತಾಡ್ತೀರಾ. ನೀವು ಅವರನ್ನ ಯಾಕಾಗಿ ಭೇಟಿ ಆದ್ರಿ? ಅವ್ರ ಜೊತೆ ಏನ್ ಮಾತಾಡಿದ್ರಿ? ಭಾರತ ವಿರೋಧಿಗಳ ಜೊತೆ ಮಾತಾಡುವಂತ ಅಂಥ ದೊಡ್ಡ ವಿಷಯ ಏನಿತ್ತಪ್ಪ ಅಂತ ಜನರು ಪ್ರಶ್ನೆ ಮಾಡ್ತಿದ್ದಾರೆ. ಈ ಪ್ರಶ್ನೆಗೂ ನೀವು ಉತ್ತರವನ್ನ ಕೊಟ್ಟಿಲ್ಲ. ಇನ್ನು ಐದನೇ ಪ್ರಶ್ನೆ ಏನು ಅಂದ್ರೆ, ಜನರಿಗೆ ನಿಮ್ಮ ಹೆಸರಿನ ಬಗ್ಗೆನೇ ದೊಡ್ಡ ಡೌಟ್ ಇದೆ. ನಿಮ್ಗೆ ಬ್ರಿಟನ್ ಪೌರತ್ವ ಇದೆ ಅನ್ನೋ ಬಗ್ಗೆ ಅನೇಕ ಸಂಶಯ ಇದೆ, ಅನೇಕ ಪ್ರಶ್ನೆಗಳು ಇದೆ. ಈ ಪ್ರಶ್ನೆಗೂ ನೀವು ಉತ್ತರವನ್ನ ನೀಡಿಲ್ಲ. ಯಾಕೆ ರಾಹುಲ್ ಗಾಂಧಿ ಅವರೇ, ಇದಕ್ಕೆಲ್ಲ ನೀವು ಉತ್ತರವನ್ನ ನೀಡ್ಬೇಕಲ್ವಾ? ಇಂತಹ ಗಂಭೀರ ಪ್ರಶ್ನೆಗಳಿಗೆ ಅಮ್ಮ ಮಗ ಇಬ್ರು ಉತ್ತರ ಕೊಡ್ಬೇಕಲ್ವಾ? ಯಾಕಾಗಿ ಮೌನವಾಗಿದ್ದೀರಾ? ಸಣ್ಣ ಸಣ್ಣ ವಿಚಾರಕ್ಕೂ ಟ್ವಿಟರ್ನಲ್ಲಿ ಇಷ್ಟಿಷ್ಟುದ್ದ ಬರ್ಕೊಳ್ತೀರಾ, ಆದ್ರೆ ಈ ಪ್ರಶ್ನೆ ಬಂದಾಗ ನೀವಿಬ್ರು ಮೌನವಾಗಿರ್ತೀರಾ. ಯಾಕೆ ಈ ಮೌನ? ನಿಮ್ಮ ಈ ಮೌನ ಇದೆಯಲ್ಲ, ಇದೇ ಅನೇಕ ಅನುಮಾನಗಳಿಗೆ ಕಾರಣ ಆಗಿದೆ. ಈ ಎಲ್ಲ ಅನುಮಾನಗಳನ್ನ ನೀವೇ ಪರಿಹರಿಸಬೇಕು. ಅನುಮಾನಗಳನ್ನ ಪರಿಹರಿಸ್ತೀರೋ ಇಲ್ವೋ, ಆದ್ರೆ ಈ ಬಗ್ಗೆ ಸೀರಿಯಸ್ ಆಗಿ ತನಿಖೆ ಅಂತೂ ಆಗ್ಬೇಕಾಗಿದೆ.